ನಡೀತಿರುವಂತಹ ಅಕ್ರಮ ಕಲ್ಲು ಗಣಿಗಾರಿಕೆ ಅವಾಂತರ, ಐದು ಕಾರ್ಮಿಕರನ್ನ ಬಲಿ ಪಡೆದಂತಹ ಈ ಕಲ್ಲು ಗಣಿಗಾರಿಕೆ ರಾಜ್ಯಾದ್ಯಂತ ಬಲಿಗೆ ಕಾಯ್ತಾ ಇದೆ. ಅಕ್ರಮ ಹಲವಾರು ಕಲ್ಲು ಕ್ವಾರಿಗಳು. Breaking news. ಅಕ್ರಮ ಗಣಿಗಾರಿಕೆ ಹಿಂದಿದ್ಯಾ ದೊಡ್ಡವರ ಕೈವಾಡ ಅನ್ನೋ ಪ್ರಶ್ನೆ ಅಂತೂ ರೈಸ್ ಆಗುತ್ತೆ. ಗೊತ್ತಿದ್ರೂ ಸೈಲೆಂಟ್ ಆಗಿದ್ಯಾ ರಾಜ್ಯ ಸರ್ಕಾರ ಅಥವಾ ಆ ಭಾಗದ ಜಿಲ್ಲೆಯ ಉಸ್ತುವಾರಿಗಳು, ಜಿಲ್ಲಾಧಿಕಾರಿಗಳು ಅಥವಾ ಅಧಿಕಾರಿಗಳು ಎಲ್ಲರೂ ಕೂಡ? ನ್ಯೂಸ್ ಏಟೀನ್ ನಲ್ಲಿ ಅಕ್ರಮ ಕ್ವಾರಿಗಳ ಕಂಪ್ಲೀಟ್ ಡೀಟೇಲ್ಸ್ ತೆರೆದುಕೊಳ್ತಾ ಇದೆ. ಉತ್ತರ ಕನ್ನಡ, ಕೋಲಾರ, ರಾಯಚೂರು, ಕಲಬುರಗಿ, ಮಂಡ್ಯ, ರಾಮನಗರ, ಹೀಗೆ ರಾಜ್ಯದ ಹಲವಾರು ಜಿಲ್ಲೆಗಳು ಅಲ್ಲಿರುವಂತಹ ಅಕ್ರಮ ಕಲ್ಲು ಕ್ವಾರಿಗಳು. ನೀವು ನೋಡ್ತಿರುವಂತಹ ದೃಶ್ಯ ಉತ್ತರ ಕನ್ನಡ, ಕೋಲಾರ, ನಾವು ಯಾವ್ಯಾವ ಜಿಲ್ಲೆ ಹೇಳಿದ್ವಿ ಆ ಜಿಲ್ಲೆಯ ವಿಜುವಲ್ ಸಮೇತ ನಿಮಗೆ ಪಂಚ್ ಮಾಡಿ ತೋರಿಸ್ತಾ ಇದ್ದೀವಿ. ಅಕ್ರಮ ಅವಾಂತರಗಳು ಇನ್ನು ಏನೇನು ಕಾದಿದೆಯೋ ಅಂತ. ಹಾಗಾದ್ರೆ ಈ ಅಕ್ರಮ ಯಾವುದು, ಅಧಿಕೃತ ಯಾವುದು ಅನ್ನೋದೇ ಈಗ ಎಷ್ಟೋ ಕಡೆ ಗೊತ್ತಿಲ್ಲ. ಗೊಂದಲಗಳಂತೂ ಇದ್ದೇ ಇದೆ. ಹಲವು ಕಡೆ ಲೈಸೆನ್ಸ್ ಅವಧಿ ಮುಗ್ದೋಗಿದೆ, ಯಾರು ರಿನ್ಯೂವಲ್ಲೇ ಮಾಡಿಲ್ಲ. ಕ್ವಾರಿಗಳು ಹಲವಾರು ಕಡೆ ಅನುಮತಿಗಿಂತ ಹೆಚ್ಚು ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡ್ತಿದ್ದಾರೆ, ಯಾರು ಕೇಳೋರೇ ಇಲ್ಲ. ಸರ್ಕಾರದ ಬಿಗಿ ಕ್ರಮ ಇಲ್ಲದಿರೋದೇ ಅಕ್ರಮಕ್ಕೆ ರಹದಾರಿ ಆಗೋಗಿದ್ಯಾ ಅಂತ ಅನುಮಾನ ಅಂತೂ ಕಾಡೇ ಕಾಡುತ್ತೆ. ನೀವು ಯಾರಾದ್ರೂ ಸುತ್ತಮುತ್ತ ಗದಗ, ಕಲಬುರಗಿ, ಮಂಡ್ಯ, ಕೋಲಾರ ಎಲ್ಲೇ ಹೋಗಿ ಅಥವಾ ಉತ್ತರ ಕನ್ನಡ ಆ ಸುತ್ತಮುತ್ತರ ಗ್ರಾಮಸ್ಥರನ್ನ ಅಥವಾ ಬೇರೆಯವ್ರನ್ನ ಮೈಕ್ ಹಿಡಿದು ಮಾತಾಡಿಸಿ, ಅವರೆಲ್ಲ ಇದನ್ನೇ ಮೆನ್ಷನ್ ಮಾಡ್ತಾರೆ. ಸಾರ್ ಹಿಂಗೆ ನಡೀತಾ ಇದೆ, ಇದು ಯಾರೋ ಸುಪರ್ದಿ ಯಾರಿದೆ, ಅವರೆಲ್ಲ ಇನ್ಫ್ಲೂಯೆನ್ಸ್ ಇರೋರು ಅಥವಾ ಇನ್ ಅಧಿಕಾರಿಗಳು ಏನೂ ಮಾಡೋಕ್ಕಾಗಲ್ಲ, ಈ ಥರದ್ದು ಎಲ್ಲ ಮಾತಾಡ್ತಾರೆ. ಹಾಗಿದ್ರೆ ಇದು ಗೊತ್ತಿದ್ದು ರಾಜ್ಯ ಸರ್ಕಾರ ಸುಮ್ಮನಿದ್ಯಾ ಅನ್ನೋ ದೊಡ್ಡ ಪ್ರಶ್ನೆ ರೈಸ್ ಆಗುತ್ತೆ.
ಇಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಯಕತ್ತದ. ನಾವು ಎಷ್ಟೋ ಸಲ ತಹಸೀಲ್ದಾರ್ ಅವರಿಗೆ, ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಯಾರೂ ನಮ್ಮ ಬಗ್ಗೆ ಆ್ಯಕ್ಷನ್ ತಗೊಲಿಲ್ಲ. ಅವ್ರು ಯಾರೊಬ್ಬರು ಗೋಪಿಕೃಷ್ಣ ಅಂತ ಬಂದ್ರಿ, ಮೈನ್ಸ್ನವರು ಮಾನ್ವಿ ಚಾರ್ಜ್ ಅಂತ ಬಂದ್ರು, ಅವರು ಇನ್ಚಾರ್ಜ್ ಇದಾರೆ ಅಂತಂದು. ಅವರೇ ಇಲ್ಲಪ್ಪ ನಮಗೆ ಬರೋದಿಲ್ಲ, ಅದು ಡಿ ಸಿ ತಕೋರಿ, ಹಂಗೋರಿ ಹಿಂಗೋರಿ ಅಂತ ಅಂದ್ಬಿಟ್ರು. ಬ್ಲಾಸ್ಟಿಂಗ್ ಪರ್ಮಿಷನ್ ಹಂಗಿಲ್ಲ ಅಂದ್ರೆ ಇದನ್ನೆಲ್ಲ ನೋಡಿ ಗಾಬರಿ ಆದರು. ಅವರು ಹೇಳೋ ಲೆಕ್ಕ ನೋಡಿದ್ರೆ ಎಷ್ಟು ಆ್ಯಕ್ಷನ್ ತಗೊಂತಾರೆ ಏನಪ್ಪ ಅಂತ ಅನಿಸ್ತು. ಏನ್ರಿ ಏನೂ ಆ್ಯಕ್ಷನ್ ಇಲ್ಲ ಸರ್. ಸೇಮ್ ಆ್ಯಸ್ ತಹಸೀಲ್ದಾರ್, ಮಾನ್ವಿ ತಹಸೀಲ್ದಾರ್ ಹೆಂಗದಾನ ಅದರಷ್ಟು ಆ್ಯಕ್ಷನ್ ತಗೊಂಡ್ರಿ.
ಗೋಡೆ ಅಂತ ಸೀಳ್ಯಾವ ರೀ. ಮತ್ತು ನಮಗೆ ಬರುವಾಗ ಕೆ ಹೊಲ್ಕ್ ಹೋಗಿ ಕೆಲ್ಸಕ್ಕೆ ಹೋಗಿ ಬರುವಾಗ ಹಿಂಗೆ ಸರಿ ಸರಿ ಅಂತ ಇಷ್ಟೇ ಅಂತಿದ್ರು, ಸರ್ದಿವಿ. ಆಗ ಈಗ ನಮಗೆ ಗೋಡೆ ಸೀಳ್ಯಾವ ಅಂತ ಅದಕ್ಕೆ ಸೀಳ್ಯಾವ ಅಂಬಂದು ನಮ್ಮ.
ಕ್ವಾರಿಗಳಿಗೆ ಲೈಸೆನ್ಸ್ ಕೊಡ್ತೀವಿ, ಲೈಸೆನ್ಸ್ ತಗೊಂಡು ಕ್ವಾರಿಗಳು ಮಾಡ್ಬೋದು. ಬಟ್ ಅಲ್ಲಿ ಎಕ್ಸ್ಪ್ಲೋಷನ್, ಕ್ವಾರಿನಲ್ಲಿ ಬ್ಲಾಸ್ಟಿಂಗ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಲೈಸೆನ್ಸ್ ತಗೊಳ್ಬೇಕು ಬ್ಲಾಸ್ಟಿಂಗ್ ಮಾಡೋಕ್ಕೆ. ಸೆಕೆಂಡ್, ಬ್ಲಾಸ್ಟ್ ಮಾಡೋಕ್ಕೆ ಆಥರೈಸ್ಡ್ ಪೀಪಲ್ ಇರ್ತಾರೆ, ಅಂದರೆ ಅಲ್ಲಿ ಅವರೇ ಬಂದು ಬ್ಲಾಸ್ಟ್ ಮಾಡಬೇಕು, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಥರ ಬ್ಲಾಸ್ಟ್ ಮಾಡಬೇಕಂತ. ಸೊ ನಾರ್ಮಲಿ ಬ್ಲಾಸ್ಟಿಂಗ್ ಪರ್ಮಿಷನ್ ಕೆಲವ್ರಿಗೆಲ್ಲ ಅಲ್ಲಿ ಕೊಟ್ಟಿದ್ದೀವಿ ನಮ್ಮ ಜಿಲ್ಲೆಯಿಂದ. ಈ ಮಾನ್ವಿ ಇಶ್ಯೂ ಬಗ್ಗೆ ಈಗ ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ಹಿಂದೆನೂ ಒಂದೆರಡು ದಿವಸ ಹಿಂದೆ ನಮ್ಮ ಗಮನಕ್ಕೆ ಬಂದಾಗ ಇಮಿಡಿಯೇಟ್ಲಿ ಜಿಯಾಲಜಿಸ್ಟ್ ಟೀಮು ಕಳಿಸಿದ್ವಿ ಅಲ್ಲಿ ಮಾನ್ವಿನಲ್ಲಿ. Let them give a report with permission blasting ಮಾಡ್ಬೋದು. ಪರ್ಮಿಷನ್ ಇಲ್ಲದೆ ಬ್ಲಾಸ್ಟಿಂಗ್ ಮಾಡಿದರೆ ಅವ್ರ ಮೇಲೆ ಕ್ರಮ.
ಗುಲ್ಬರ್ಗಾದಾಗ ನೋಡಿದ್ರಪ್ಪ ಅಂದ್ರೆ ನಮ್ಮಲ್ಲಿ ಕ್ರಷರ್ ಏನಪ್ಪ ಅಂದ್ರೆ ಸಾಕಷ್ಟು ಏನಪ್ಪ ಅಂದ್ರೆ ಇಲ್ಲಿಗಲ್ ಇದೆ, ಕ್ವಾರಿಂಗ್ ಇಲ್ಲಿಗಲ್ ಇದೆ. ಈ ನಮ್ಮ ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಆಗಲಿ, ಕ್ವಾರಿಗೆ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ ಆಗಲಿ, ಪರಿಸರ ಡಿಪಾರ್ಟ್ಮೆಂಟ್ ಆಗಲಿ, ಇವ್ರು ಕಣ್ಣು ಮುಚ್ಚಿ ಕುಂತಿದ್ದಾರೆ. ಇವರು ಏನೋ ಕೆಲಸ ಮಾಡಲಾರ್ದೆ. ಸೊ ಇದ್ರದ್ದು ಪರಿಣಾಮ ಪರಿಸರ ಮೇಲೂ ಬೀಳ್ತದೆ ಹಾಗೂ ಸೇಫ್ಟಿ ಮೇಲೂ ಬೀರ್ತೀವತ್ತ. ಬರೀ ಹಾಗೆ ಬಿಟ್ಟವಪ್ಪ ಅಂದ್ರೆ ಜೀವಗಳನ್ನೂ ಹೋಗ್ತಾವ, ಪರಿಸರನೂ ಹಾಳಾಗ್ತದ. ಗಣಿಗಾರಿಕೆಯರು ಇಲ್ಲಿಗಲ್ ಏನಪ್ಪ ಅಂದ್ರೆ ರೊಕ್ಕ ಮಾಡೋ ರೊಕ್ಕ ಮಾಡ್ಕೊತಿರ್ತಾನೆ, ಸಾಯೋ ಸಾಯ್ಕೋತಿರ್ತಾನೆ. ಈ ಪರಿಸ್ಥಿತಿ ಬಂದ ಇವತ್ತು. ಅಧಿಕಾರಿಗಳು ಏನಪ್ಪ ಅಂದ್ರೆ ಆಕ್ಟಿವ್ ಇದ್ರಪ್ಪ ಅಂದ್ರೆ ಇದು ಕೆಲಸ ಆಗಲ್ಲ. ಸೊ ಇದು ಅರ್ಥ ಏನಪ್ಪ ಅಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂತದ, ಅಧಿಕಾರಿಗಳು ಕಣ್ಣು ಮುಚ್ಕೊಂತ.
ಶೌರ್ಯ, ಸಾಹಸ, ದೇಶ.